ಕೃಷ್ಣಾ ನದಿಗೆ ಬಂದಿದ್ದೀವಿ ಇವಾಗ, ಎಂಟ್ರಿ ಕೊಟ್ಟಿದ್ದೀವಿ. ಒಬ್ಬೊಬ್ರು ಬರ್ತಾ, ನನ್ನಿಂದ ಒಬ್ಬರು ಬರ್ತಾ ಇದ್ದಾರೆ, ಇಲ್ಲೊಬ್ಬರು ಜಯಕತ್ತ. ಎಲ್ಲಿ ನೋಡ್ತಾ ಇದ್ದೀರಾ ಕೃಷ್ಣಾ ನದಿ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ ಮುಂದೆ ಮುಂದೆ. ನಮ್ಮ
ಹ್ಯಾಪಿ ಸಂಕ್ರಾಂತಿ.
ಗ್ರೂಪ್ನಾಗ ಲೈವ್ ಅದ. ರಾಜಾಬ್ ಸರ್ ಆಯ್ ಮಾಡ್ರಿ. ಅದಕ್ಕೆ ರೀ. ಹಾಂ, ಎಲ್ಲಿದ್ದೀವಿ ಈಗ?
ಮುಷ್ಟಳ್ಳಿ ಮುಷ್ಟಳ್ಳಿಯಲ್ಲಿ ಇದ್ದೀವಿ.
ಹಾಂ ಹಾಂ,
ಹೇಳ ಸ್ವಲ್ಪ ಎಲ್ಲಿ ಏನು ಯಾವ ಸ್ಥಾನ?
ಕೃಷ್ಣಾ ನದಿ ದಡದಲ್ಲಿ,
ದಡದಲ್ಲಿ
ಕೃಷ್ಣಾ ನದಿ ದಡದಲ್ಲಿ ಇದ್ದೀವಿ.
ಇವಾಗೆಲ್ಲ ಸೆಟಪ್ ಮಾಡ್ಕೊಂಡಿದ್ದೀವಲ್ಲ ವ್ಯವಸ್ಥೆ.
ಸೆಟಪ್ ಮಾಡ್ಕೊಂಡ್ರ ಗೆಟಪ್ ಆಗ್ಬೇಕು.
ಹ್ಞೂ, ಇಲ್ಲಿ ನೋಡ್ರಿ,
ನಿಂದ
ನೀನು ಅಲ್ಲಿಂದ ತೆಗಿ, ಸಿಂಗಲ್ ತೆಗಿಯ ಕಡೆ ಅಂದ್ರೆ ನೀವು ಬಾ ಅಷ್ಟೇ ಅಂದ್ರಿ ಎಲ್ಲ. ಬರೇ ಇಟ್ಕೊಂಡು ಈ ಕಡೆ ಬಾರೋ ನೀನು, ಬಿಸಿಲು ಕಡೆ
ಜಸ್ಟ್ ಬಂದಿದ್ದೀವಿ, ಎಲ್ಲ ಸೆಟಪ್ ಮಾಡಿದ್ವಿ. ಇವಾಗ ಸ್ನಾನ ಮಾಡಿ, ಹೊಳೆಯಲ್ಲಿ ಸ್ನಾನ ಮಾಡಿ ಊಟ ಮಾಡಬೇಕು.
ಗೆಟಪ್ ಚೇಂಜ್ ಆಗ್ತದೆ ಈಗ. ಈ ಗೆಟಪ್ ಚೇಂಜ್ ಆದ್ಮೇಲೆ ಸ್ನಾನ.
ಆಮೇಲೆ ಈಗ ಎಲ್ಲರೂ ಗೆಟಪ್ ಚೇಂಜ್ ಮಾಡ್ಕೊತೀವಿ, ಡ್ರೆಸ್ ಚೇಂಜ್ ಮಾಡಿ
ಇಲ್ಲಿ ಬಿಸಿಲಾಗಲ್ಲ.
ಈಜಾಡೋಕೆ ಹೋಗ್ಬೇಕು.
ಬಿಸಿಲಲ್ಲೇ ಕುಂತ್ರೆ ಕರ್ಗಾಗ್ತಿರಲ್ರಿ,
ನೋಡಿ ಯಾವ ಥರ ಇದೆ
ಕುಂತ್ರೆ
ಒಂದ್ ಕೆಲಸ ಮಾಡ್ರಿ, ನೀವು ಸಂಜೆ ತನಕ ಕೊಡ್ರಿ, ಆಮೇಲೆ ನೋಡಂತ್ರಂತ.
ನೆರಳು ನೆರಳಾದ್ಮೇಲೆ
ಹೌದು ಏರ್ತದ, ಇಳಿತದ ಬಿಸಿಲಾಗ, ಬಿಸಿಲಾಗ ಇಳ್ದೈತಿ, ನೀರಾಗ ಬಿಸಿಲು.
ನೋಡಿ ಕೃಷ್ಣಾ ನದಿ. ನಮ್ಮ ಗಾಡಿ ಕಾರಲ್ಲಿ ನಿಂತವ. ಗಿರೀಶ್ sir.
Hi, happy Sankranti.
ಹಾಂ
ಮಯ್ಯ ಈ ಕಡೆ ಬಾಲ ತಲಿ.
ಸರ, ಏನ ಸರ್ ನೀವು ಸ್ವಲ್ಪ ಬಾಯ್ ಮಾಡಿಬಿಟ್ರಿ.
ಹಲೋ.
ಈ ಕಡೆ ಬಾ.
ಏ ಬಾರ, ಏ ನಾಯಿ ಸುಳಿ ಮಗನೇ.
ಹಾ, ಇದ್ರಾಗ
LAXMAN,
ಹಾಂ
ಒಂದು ಮುತ್ತಿನ ಕತೆ.
ಗಿರೀಶ್ ಸರ
ನಿಂದ್ರ ನಿಂದ್ರ.
ಇದ್ರಾಗ ಅದ.
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೆ ಒಳ್ಳೇದಾಗ್ಲಿ, ನನ್ನಿಂದ ಸ್ಟಾರ್ಟ್ ಆಗ್ಲಿ.
ಬರ್ತ ಬರ್ತ ಬರ್ತ.
ಬಾಹುಬಲಿ
ಹಾಂ, ಈಸಾಡ್ತಿದ್ದೀವಿ ಒಳಗ ಕೃಷ್ಣಾ ನದಿ.
ಆಗ್ಲೇ ಅಪ್ಪೋ, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಪೊಂಗಲ್.
ಪೊಂಗಲ್ ಲೇರಿ.
ಪೊಂಗಲ್ ಪೊಂಗಲ್.
ನಮ್ದಲ್ಲಪ್ಪ ಅದು ಅದು ನಮ್ದು.
ಹ್ಯಾಪಿ ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ಎಲ್ಲರಿಗೂ ಒಳ್ಳೇದು ಮಾಡು ದೇವರೇ. ನಲ್ಲಿ ಸ್ಟಾರ್ಟ್ ಮಾಡು.
ಮಜಾ ಮಾಡ್ರಿ.
ರೈಟ್. ಸಿಂಗಾರ ಸಿರಿ.
ವಾಟರ್ ಆಕ್ಸಿಡೆಂಟ್ ಆಗಲ್ಲ.
ಏನ್ ಮಾಡಿದ ಬಿದ್ದಿರ್ ಬಿದ್ದಿರ್ ಹೋಯ್ಕಂತ ಹೋಗ್ತದೆ.
ಎಲ್ಲ ಆದ 6 ಮೀಟರ್ ಒಳಗೆ ಏನಾಗಲ್ಲ.
ರೈಟ್.
ಏ, ಏನಂತಾರಲ್ಲ.
ಇಲ್ಲ, ಅದು ಹಿಡಿದ ಮೇಲೆ ಆಮೇಲೆ ನೋಡಮ್ಮಂತ. ತಾನೇ ಬಿದ್ರೆ ಏನ್ ಮಾಡಕ್?
ಕವರ್ ಚೇಂಜ್ ಮಾಡಿದೆ. ಏ ನೀ ಹೇಳಿದ ಒಟ್ಟ ಕೇಳಲ್ಲ.
ಬ್ಲ್ಯಾಕ್ ಬಾರಿ ಅದಕ್ಕೆ.
ಭಾರಿ ಇತ್ತದು ಕವರ್ ಅದು.
ಅಣ್ಣನ ತಲೆ ಬಂತ ಕಲಾಸ್, ಏನ್ ಮಾಡಕ್ಕಾಗಲ್ಲ.
ಏನೋ ಒಂದು ಯಾವ್ದಪ್ಪ ಅದು ಗಾಡಿ ತಗೋಬೇಕಾಗಿತ್ತು.
ಇಲ್ಲ, ಕವರ್ ಭಾರಿ ಅದ.
ಸಮಸ್ಯೆಗಳ ಸರಮಾಲೆಯನ್ನು ಬರ್ತಾ ಇದಾವೆ. ಇದ್ರ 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 ಮನೆ ಮಕ್ಕಂಡ್ರ ಗಾಜಿ ಮ್ಯಾಗ ಮಕ್ಕಂಡ್ರ ಬಿಡವಲ್ರ ಮಂದಿ. ನಾಳೆ.
ಮೈಕಲ್ ಜಂಕ್ಷನ್.
ಫೋಟೋ ಹೊಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲ ಊಟ ತಂದಿದ್ವಿ ಮನೇಲಿಂದ. ಎಷ್ಟು ಐಟಮ್ ಇದಾವೆ?
ಸಸಿ ಬಂದ್ರ
ಹೋಳಿಗೆ, ಮೆಂತೆ, ಸೌತೆಕಾಯಿ, ಹಪ್ಪಳ, ತೆಂಗಿನಖಾರ, ಮೊಸರು, ಬೇಳೆ, ಮೆಟಿಗೆ ಕಾಳು, ಗೆಜ್ಜರಿ, ಆಲೂಗಡ್ಡೆ, ಬದನೆಕಾಯಿ, ಭರ್ತ, ಮೊಸರು, ರೊಟ್ಟಿ, ಶೇಂಗಾ ರೊಟ್ಟಿ.
ನಂದು ಸೈಡ್ಸ್ ಒಂದು ಪ್ಲೇಟ್ ಆಯ್ತು.
ಸಂಕ್ರಾಂತಿ ವಿಶೇಷ ಸ್ಪೆಷಲ್ ಊಟ.
ಪಲ್ಯ ಒಂದ್ plate ಆಗ್ಯದ.
ನಾನು ಹಿಂಗ್ ಉಣ್ಬೇಕು ಅದು ಇದು ಮನುಷ್ಯ ಗೆಳೆಯ.
ಹೌದಾ? ಒಂದು 3 ಗಂಟೆ ಬರ್ತಾರೆ.
ಶೇಂಗಿನ ಖಾರ, ಮೊಸರು.
ಈಗ ಏನ್ ತಂದಿಲ್ಲ, ಮನೆ ಕೊಟ್ಬಿಡ್ರಿ ಅಲ್ಲಿ.
ಬೇರೆ ಆದ್ರೆ.
ಇಲ್ಲ, ನಾ ಬಂದು ಫೋನ್ ಮಾಡ್ತೀನಿ ತಗೋರಿ.
ಮನ್ಯಾಗ.
ಹೌದಾ? ಅಲ್ಲೇ ಫಾರೆಸ್ಟ್ ಆಫೀಸ್ ಬಲ್ಲಿ ಎದ್ರ ಕ್ವಾರ್ಟರ್ಸ್ ಅದಲ್ಲ, ಬರ್ತಾ.
ಹೆಂಗ್ ಉಣಿಸ್ತಾಳ ಅಂದ್ರೆ.
ಬಟ್ಟೆ ಕೂಡ ಹಾಕೊಂಡಿಲ್ಲ, ಹಂಗೆ ಮಾಡ್ತಾಯಿದ್ವಿ ಊಟ.
ಬಟ್ಟೆ ಹಾಕಿದ್ಮೇಲೆ ಊಟ ಟೇಸ್ಟ್ ಬರಲ್ಲ.
ಟೇಸ್ಟ್ ಬರಲ್ಲ, ಹಂಗಾಗಿ ಸ್ನಾನ ಮಾಡಿದ್ವಿ.
ಬಟ್ಟೆ ಇಲ್ದೇನೆ ಊಟ ಮಾಡಿ.
ಸ್ನಾನ ಮಾಡೋಣ ಡೈರೆಕ್ಟಾಗಿ ಊಟಕ್ಕೆ ಕುಂತೀವಿ.
ಏನಾಯ್ತ ಬರ್ತವೆ.
ನೋಡ್ತಾ ಇದ್ದೀರಾ.
ಈ ಪ್ಲೇಟ್ ಸಾಲದಾಗತ್ತದ.
ನಾವೇ ಹಿಂಗಿದ್ದೀವಿ, ಮತ್ತೆ ನಮ್ಮ ಹೆಣ್ಮಕ್ಳು ಕರ್ಕೊಂಬಂದ್ರೆ ಇನ್ನೂ ಹೆಂಗಿರ್ತಾರೆ.
ಹಾಂ.
ಉಗುರು ವಜ್ಜು ಫುಲ್ಲು.
ಕೊಟ್ಟಿದ್ದಾರೆ.
ಏ, ಇದನ್ನ ಹಾಕು ಪಲ್ಯ ಅದಕ್ಕೆ.
ಅದು ಇದು ಹಾಕಿ ಒಂದು ಪ್ಲೇಟ್ ಜಾಗ ಇಲ್ಲ ಈಗ.
ಎರಡು ತೆಗ್ದು.
ಎಳ್ಳಚ್ಚು ರೊಟ್ಟಿ.
ಮೊದಲು ಇದು ಉಂಡ್ರಿ.
ಶೇಂಗಾ ಹೋಳಿಗೆ.
ಏ, ನಾನು ರೊಟ್ಟಿ ಬಾರಿ.
ಎಳ್ಳಚ್ಚ ರೊಟ್ಟಿ.
ತೆಗಿ.
ಹತ್ತಿರಕಿ ಪಲ್ಯ.
ಇವು ತಗೋ.
ಪಾಲಕ್, ಮೆಂತೆ.
ನಾಲ್ಕು ನಾಲ್ಕು ರೊಟ್ಟಿ ಆತಾವ ಇಲ್ಲಿ ನೋಡಿ.
ಶೇಂಗಾ.